ಅಂಗನವಾಡಿ ಮಕ್ಕಳ ಆಹಾರ ಕಳ್ಳತನ ಪ್ರಕರಣವನ್ನು ಡಿಸಿ ಮತ್ತು ಎಸ್ಪಿ ನೇತೃತ್ವದಲ್ಲಿ ತನಿಖೆಗೆ ಒತ್ತಾಯಿಸಿದ ಸುನಿಲ್ ಹೆಗಡೆ ಘೋಟ್ನೇಕರ್. ಹೌದು ವೀಕ್ಷಕರೇ, ಉತ್ತರ ಕನ್ನಡ ಜಿಲ್ಲೆ Haliyal ತಾಲೂಕಿನ ಅಂಗನವಾಡಿ ಮಕ್ಕಳಿಗೆ ಹಾಗೂ ಬಾಣಂತಿ ಮತ್ತು ಗರ್ಭಿಣಿ ಮಹಿಳೆಯರಿಗೆ ಉಚಿತವಾಗಿ ನೀಡಲಾಗುವ ಪೌಷ್ಟಿಕ ಆಹಾರದ ಪ್ಯಾಕೆಟ್ ಮತ್ತು ಹಾಲಿನ ಪೌಡರ್ ಪ್ಯಾಕೆಟ್ಗಳನ್ನು ಕಳ್ಳತನ ಮಾಡಿದ ಪ್ರಕರಣದಲ್ಲಿ ಇಬ್ಬರನ್ನು ಬಂಧಿಸಿದ್ದು, ಕಾಂಗ್ರೆಸ್ ಮುಖಂಡನ ಬಂಧನ ಮಾಡದಿರುವುದು ಖಂಡನೀಯ ಎಂದು ಮಾಜಿ ಶಾಸಕ ಸುನಿಲ್ ಹೆಗಡೆ ಹೇಳಿದರು. ಎಸ್ಎಲ್ ಘೋಟ್ನೇಕರ್ ಅವರ ಕಚೇರಿಯಲ್ಲಿ ಇಂದು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಪ್ರಕರಣದಲ್ಲಿ ಇಬ್ಬರನ್ನು ಬಂಧಿಸಿ ಕಾಂಗ್ರೆಸ್ ಮುಖಂಡನ ಬಂಧಿಸದೇ ಇರುವುದು ಯಾಕೆ ಎಂದು ಪ್ರಶ್ನಿಸಿದರು. ಮಕ್ಕಳಿಗೆ ಪೂರೈಕೆ ಆಗುವ ಆಹಾರ ಕಿಟ್ಟುಗಳು ಕದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಡಿಪಿಒ ವಿರುದ್ಧ Haliyalದ ಜನತೆ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದು, ತಾನು ಒಬ್ಬ ಮಹಿಳೆಯಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಶಿಶು ಅಭಿವೃದ್ಧಿ ಅಧಿಕಾರಿಯೇ ಈ ರೀತಿ ಕೈಜೋಡಿಸಿರುವುದು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿರುವುದು ವಿಪರ್ಯಾಸ. ಇವರು ಪದೋನ್ನತಿ ಪಡೆದು ಕಾರವಾರದಲ್ಲಿ ಕರ್ತವ್ಯ ನಿರ್ವಹಿಸುವ ಬದಲು ಪ್ರಭಾರಿ ಸಿಡಿಪಿಒ ಕೆಲಸದಲ್ಲಿ ಇಲ್ಲಿಯೇ ಮುಂದುವರಿದು ಇಂಥ ಪ್ರಕರಣದಲ್ಲಿ ಭಾಗಿಯಾಗಿರುವುದು ಖಂಡನೀಯ. ಈ ಕ್ಷೇತ್ರದ ಶಾಸಕರು ಈ ಪ್ರಕರಣಕ್ಕೆ ಸರಿಯಾದ ರೀತಿಯಲ್ಲಿ ತನಿಖೆಗೆ ಆಗುವಂತೆ ಸಹಕರಿಸಬೇಕೆಂದರು. ಈ ಪ್ರಕರಣವನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ನೇತೃತ್ವದಲ್ಲಿ ತನಿಖೆ ಆಗಬೇಕೆಂದು ಇಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ಒತ್ತಾಯಿಸಿದ ಮಾಜಿ ಶಾಸಕ ಸುನಿಲ್ ಹೆಗಡೆ ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಘೋಟ್ನೇಕರ್, ಪ್ರಕರಣ ಸರಿಯಾದ ರೀತಿಯಲ್ಲಿ ತನಿಖೆಯಾಗದಿದ್ದರೆ ಬಿಜೆಪಿ ಪಕ್ಷದಿಂದ ಪ್ರತಿಭಟನೆ ಮಾಡುವುದಾಗಿ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಎಪಿಎಂಸಿ ಮಾಜಿ ಅಧ್ಯಕ್ಷ ಶ್ರೀನಿವಾಸ್ ಘೋಟ್ನೇಕರ್, ಮಂಡಲ ಅಧ್ಯಕ್ಷ ವಿಠಲ್ ಸಿದ್ದಣ್ಣವರ್, ಪುರಸಭೆ ಸದಸ್ಯರಾದ ಸಂತೋಷ್ ಘಟ್ಕಾಂಬಳೆ, ಪಕ್ಷದ ಬಿಜೆಪಿ ಮುಖಂಡರಾದ ವಿಜಯ್ ಬೊಬಾಟಿ, ಯಲ್ಲಪ್ಪ ಹೆಳವರ್, ಯಲ್ಲಪ್ಪ ಹೊನ್ನೋಜಿ ಇತರರು ಉಪಸ್ಥಿತರಿದ್ದರು.
ಮೊನ್ನೆ ದಿನ Haliyalದಲ್ಲಿ ಅಂಗನವಾಡಿಗೆ ಸಂಬಂಧಪಟ್ಟಂಥ ಹಗರಣ Haliyalದಲ್ಲಿ ನಡೆದಿತ್ತು. ಮೊದಲನೇದಾಗಿ Haliyalದ ಇದ್ದಂಥ ನಮ್ಮ ಸಿಡಿಪಿಒ ಅವರು ಯಾವಾಗಲೂ ನಾನು ಸ್ಟ್ರಿಕ್ಟ್ ಇದ್ದೇನೆ, ನಾನು ಯಾವುದೇ ವ್ಯವಹಾರ ಅವಕಾಶ ಕೊಡುವುದಿಲ್ಲ ಅಂತ ಹೇಳ್ತಾರೆ. ಅಂಗನವಾಡಿಗೆ ಸಂಬಂಧಪಟ್ಟಂಥ ಯಾವುದೇ ಸಿಲೆಕ್ಷನ್ಸ್ಗಳು ಬಂದಾಗ. ಮತ್ತು ಈ ವಿಷಯ ಅವ್ರ ಗಮನಕ್ಕಿಲ್ಲದೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಪೇಪರ್ನಲ್ಲಿ ಓದಿದ ವರದಿ ನಂತರ ನಮ್ಗೆ ತಿಳಿದು ಬರ್ತದೆ. ಒಂದು ವಿಚಾರ ಏನು ಹೇಳ್ಬೇಕಂತ ಹೇಳಿದರೆ, ಬೇರೆ ಏನಾದ್ರು ಈ ಕಾಂಟ್ರಾಕ್ಟ್ದಲ್ಲಿ ಬಾನ್ಗಡಿ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಇದೇನೋ ಒಂದು ಸ್ವಲ್ಪ ಸಹಿಸ್ಕೋಬೋದು ಅಂತ ತಿಳ್ಕೊಳ್ಳಿ. ಆದರೆ ಒಂದು ಬಾಣಂತಿಗೆ ಕೊಡುವಂಥದ್ದು, ಮಕ್ಕಳಿಗೆ ಕೊಡುವಂಥ ಆಹಾರಗಳಲ್ಲಿ ಈ ರೀತಿ ಒಂದು ಅವ್ಯವಹಾರ ಮಾಡ್ತಾರಂತಿದ್ದರೆ ನಿಜವಾಗ್ಲೂ ಇದು ನಾವು ಖಂಡನೀಯ ಮತ್ತು ಅವರು ನಿಜವಾಗ್ಲೂ ತಮ್ಮ ಆತ್ಮಸಾಕ್ಷಿಯನ್ನು ಕೇಳ್ಕೋಬೇಕಾಗ್ತದೆ. ಯಾಕಂದರೆ ಒಂದು ಬಾಣಂತಿಗೆ ಇವತ್ತಿನ ದಿನ ಇಡೀ ನಮ್ಮ ಭಾರತ ದೇಶದ ಒಂದು ಸ್ಟ್ಯಾಟಿಸ್ಟಿಕ್ಸ್ ನಾವು ತೊಗೊಂಡ್ರೆ ಇವತ್ತಿನ ದಿನ ಏನು ನಮ್ಮಲ್ಲಿ ಏನು ಮಕ್ಕಳಿದ್ದಾರೆ, ಇವರು ಇಡೀ ಟೋಟಲ್ ಒಂದು 100 ಮಕ್ಕಳಲ್ಲಿ ಪೌಷ್ಟಿಕ ಅಂಶದಿಂದ ಕೊರತೆಯಿಂದ ಬಳಲುವಂಥವರ ಸಂಖ್ಯೆ 56% ಐತಿ.
56% ಮಕ್ಕಳು ಭಾರತ ದೇಶದಲ್ಲಿ ಪೌಷ್ಟಿಕಾಂಶದ ಕೊರತೆಯಿಂದ ಬಳಲ್ತಾರೆ. ಬಾಣಂತಿಯರು ಇವತ್ತಿನ ದಿನ ಬೇರೆ ಬೇರೆ ಬಾಣಂತಿಯರು ಕಾಂಗ್ರೆಸ್ ಸರ್ಕಾರದಲ್ಲಿ ಎಷ್ಟೋ ಹಾಸ್ಪಿಟ್ಲ್ಗಳಲ್ಲೇ ಜೀವ ಕಳ್ಕೊಂಡಿದ್ದಾರೆ ಇವತ್ತಿನ ದಿನ. ಅಂಥ ಒಂದು ಸರ್ಕಾರ ಇದು. ಅದು ಬಾಣಂತಿಯರ ಬಗ್ಗೆ ಇವತ್ತಿನ ಕಾಳಜಿ ಮಾಡಲಿಲ್ಲ. ಒಬ್ಬರು ಒಂದು ವ್ಯಕ್ತಿ ಹೋಗಿ ಒಂದು ಬಾಣಂತಿಯ ಮನೆಗೂ ಭೇಟಿ ಕೊಡಲಿಲ್ಲ. ಅವರಿಗೆ ಅವ್ರ ಫ್ಯಾಮಿಲಿಗೆ ಆದಂಥ ಅನ್ಯಾಯ ಇವತ್ತಿನ ದಿನ ಏನಾಗಿದೆ ಅನ್ನೋ ಬಗ್ಗೆ ಚರ್ಚೆನೂ ಮಾಡಲಿಲ್ಲ. ಎಲ್ಲ ಕಳಪೆ ಔಷಧಗಳು. ಮೊನ್ನೆ ದಿನ ಆರೋಗ್ಯ ಮಂತ್ರಿಗಳು ಒಪ್ಕೊಂಡಿದ್ದಾರೆ, ಹೌದು ಕಳಪೆ ಔಷಧಿ ಅಂತ ಹೇಳಿ. ಇಂಥ ಒಂದು ಸನ್ನಿವೇಶದಲ್ಲಿ ಆ ಬಾಣಂತಿಗೆ ಕೊಡುವಂಥ ಏನು ಪುಷ್ಟಿ ಮತ್ತು ಮಿಲ್ಕ್ ಪೌಡರ್ಗಳಿತ್ತು, ಅದನ್ನೇ ಇವತ್ತಿನ ದಿನ ಹಳಿಯಾಳದಲ್ಲಿ ಅವ್ಯವಹಾರ ಮಾಡುವಂಥ ಕೆಲಸ ಆಗ್ತದೆ. ಅದಕ್ಕೆ ನೇರವಾಗಿ ಕಾಂಗ್ರೆಸ್ಸಿನ ಪ್ರಮುಖ ಮುಖಂಡನೇ ಭಾಗಿಯಾಗಿದ್ದಾನೆ. ಅದರಲ್ಲಿ ಇನ್ನೂ ಏನು ಥರ್ಡ್ ಪರ್ಸನ್ ಇದ್ದಾನಂದ್ರಲ್ಲ, ಕಾಂಗ್ರೆಸ್ಸಿನ ಪ್ರಮುಖ ಮುಖಂಡ, ಮೊದಲನೇ ಪ್ರಮುಖವಾದಂಥ ಆರೋಪಿ ಅದರೊಳಗೆ. ಹೀಗಿದ್ದಾಗ ಕಾಂಗ್ರೆಸ್ಸಿನ ಶಾಸಕರಾದ ಇಲ್ಲಿಯ ಹಳಿಯಾಳದ ದೇಶಪಾಂಡೆ ಅವರು ಇದನ್ನು ಯಾವ ರೀತಿಯಿಂದ ಇದನ್ನು ಇದು ಮಾಡ್ತಾರೆ, ಏನು ತನಿಖೆ ಮಾಡ್ತಾರೆ, ಯಾರೀ ಸಲುವಾಗಿ ತನಿಖೆ ಮಾಡ್ತಾರೆ? ಯಾಕಂದರೆ ಆ ಅಧಿಕಾರಿ ಇವತ್ತಿನ ದಿನ ಇದ್ದವರು MLA ಅವರೇ ತಂದಿದ್ದಂಥ ಅಧಿಕಾರಿ, ಇದು ಕಾಂಗ್ರೆಸ್ಸಿನ ಮುಖಂಡ, ಇವರೆಲ್ಲ ಸೇರಿ ಈ ರೀತಿಯ ಒಂದು ಅವ್ಯವಹಾರಗಳನ್ನೇನು ಮಾಡಿದ್ದಾರೆ, ಇದು ಸಮಗ್ರವಾಗಿ ತನಿಖೆ ಆಗಬೇಕು ಅಂತ ನಾವೇನು ಹೇಳ್ತೇವೆ. ಇದು ಇವರು ತನಿಖೆ ಮಾಡಿದರೆ ಆಗೋದಿಲ್ಲ. ಯಾರು ಶಿಶು ಕಲ್ಯಾಣ ಅಭಿವೃದ್ಧಿ ಇಲಾಖೆ ಜಿಲ್ಲಾ ಅಧಿಕಾರಿ ಇವತ್ತಿನ ದಿನ ಪೇಪರ್ ಒಳಗೆ ನೋಡೇನ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ, ಅಲ್ರಿ ಎಲ್ಲ ಇದನ್ನು ನೀವೇ ಮಾಡಾಕತ್ತೀರಿ ತನಿಖೆನ, ಮತ್ತು ನಮ್ಗೆ ತನಿಖೆ ರಿಪೋರ್ಟ್ ಕೇಳೇವಿ ಅದು ಬರಲಿ ಅಂತ ಹಾರಿಕೆ ಉತ್ತರ ಕೊಡೋದ್ರಿಂದ ಅವರಿಂದ ತನಿಖೆ ಆದರೆ ಇದು ಸರಿಯಾದ ರೀತಿಯಲ್ಲಿ ಆಗೋದಿಲ್ಲ. ಇದನ್ನು ಪೊಲೀಸ್ ಇಲಾಖೆಯ ಮುಖಾಂತರ ಜಿಲ್ಲಾ SP ಅಥವಾ DC ಅವರ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿ ಇದರ ಸಮಗ್ರವಾದಂಥ ತನಿಖೆ ಆಗಬೇಕು. ಯಾಕಂತ ಹೇಳಿದರೆ ಇದು ಕೇವಲ ಹಳಿಯಾಳಕ್ಕೆ ಸಂಬಂಧಪಟ್ಟಂಥ ವಿಷಯ ಅಂತ ತಿಳ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಮೊನ್ನೆ ದಿನ ಸಿಡಿಪಿ ಅವ್ರದ್ದೊಂದು ಸ್ಟೇಟ್ಮೆಂಟ್ ಐತಿ, ಏನಂತೇಳಿ, ಹಳಿಯಾಳದಲ್ಲಿ ನಮ್ಗೆ ಯಾವಾಗಲೂ ಹಾಲಿನ ಪೌಡ್ರು ಮತ್ತು ಪುಷ್ಟಿದ ಕೊರತೆ ಆಗಲೇ ಇಲ್ಲ, ಎಲ್ಲೂ ನಮ್ದು ಕಂಪ್ಲೇಂಟ್ಸ್ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಎಲ್ಲಿ ಕೊರತೆ ಆಗಿದೆ, ಯಾವುದಿದು? ಒಂದು ಗೋಣಿಚಲ್ಲಿ ಇದ್ದಂಥ ಪಾಕೆಟ್ಗಳನ್ನು ಬಿಡಿಸಿ ಮಾರ್ತಾರಂದರೆ ಎಲ್ಲಿದಿದು? ಹಳಿಯಾಳದಲ್ಲಿ ಕೊರತೆ ಇಲ್ಲ. ಹಂಗಿದೆ ಯಲ್ಲಾಪುರ ಐತೇನು, ಹಂಗಿದೆ ಜೋರ್ಡಾ ಐತೇನು, ಹಂಗಿದೆ ದಾಂಡೇಲಿ ಐತೇನು, ಅಥವಾ ಕಾರವಾರದಿಂದ ತಂದಿರೇನು, ಅಂಕೋಲಾದಿಂದ ತಂದಿರ ಅಂದಮೇಲೆ ಇದು ತನಿಖೆ ಯಾರು ಮಾಡಬೇಕು? ಇದು DC ಅಥವಾ SP ಅವರ ನೇತೃತ್ವದೊಳಗೆ ತನಿಖೆ ಆಗಬೇಕಿದು. ಈ ಏನು ಸಿಡಿಪಿಒ ಏನು ಡಿಸ್ಟ್ರಿಕ್ಟ್ DDPO under ತನಿಖೆ ಆದರೆ ಸತ್ಯಾಂಶ ಹೊರಗೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ನೋಡ್ರಿ, ಮುನ್ಸಿಪಲ್ ಗೋಡಾನ್ ಸರ್ಕಾರಿ ಗೋಡಾನ್, ಅದು ಸರ್ಕಾರಿ ಇಲಾಖೆ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ತಾರೆ.
ಅದೇ ಇವ್ರಿಗೆ ಕೊಟ್ಟಿದ್ದದು.
ಅದೇ ಸರ್ಕಾರಿ ಇಲಾಖೆ ಕೊಟ್ಟೆವು ಅಂತ ಹೇಳ್ತಾರೆ. ಅವ್ರು ಇವಂಗೆ ಹೆಂಗೆ ಕೊಟ್ಟರು?
ಇಲಾಖೆಯವರು ಬಾಡಿಗೆ ಕೊಡ್ತಾರೆ ಮತ್ತು ಪ್ರೈವೇಟ್ದವ್ರಿಗೆ ಹೆಂಗೆ ಕೊಡಕ್ಕೆ ಬರ್ತೈತಿ?
ಹೆಂಗೆ ಕೊಡ್ತಾರೆ? ಆಮೇಲೆ ಅವ್ರದ್ದು ಸ್ಟೇಟ್ಮೆಂಟ್ ಓದಿದ್ನಿ ನಾನು, ಸಿಡಿಪಿ ಅವ್ರದ್ದು. ಅವರು ಬಾಡಿಗೆನ ನನ್ನ ಖಾತೆಗೆ ಹಾಕ್ತಿದ್ರು, ನಾ ಬಾಡಿಗೆ ಅದು ಹಂಗೆ ಮಾಡಲಿಕ್ಕೆ ಬರೋದಿಲ್ಲ ರೀ, ಇಲ್ಲಿಗಲ್ ಅದು. ಹೆಂಗೆ ಮಾಡ್ತೀರಿ? ಒಂದು ಸಲ ಲೀಸ್ ಆಗಿರ್ತದೆ ಗೌರ್ಮೆಂಟಿಗೆ, ಗೌರ್ಮೆಂಟ್ನವ್ರು ಅದನ್ನ ಹೆಂಗೆ ಸಬ್ ಲೀಸ್ ಕೊಡ್ತಾರೆ? ಮುನ್ಸಿಪಲ್ ಪ್ರಾಪರ್ಟಿನ ಕೊಡ್ಲಿಕ್ಕೆ ಬರೋದಿಲ್ಲ ಅದು, ಅದು ಅಫೆನ್ಸಿವ್ ಅದು, ಅದು ಹಂಗೆ ಮಾಡಲಿಕ್ಕೆ ಬರೋದಿಲ್ಲ ರೀ. ಇದು ಅರ್ಥ ಏನಂತ ಹೇಳಿದ್ರೆ ಎಲ್ಲರೂ ಶಾಮೀಲಾಗಿ ಇದನ್ನು ಹೊಡೆಯುವಂಥ ಕೆಲಸಗಳನ್ನು ಮಾಡಿದ್ದಾರೆ ಇವತ್ತಿನ ದಿನ. ಅದಕ್ಕಾಗಿ ಇದನ್ನು ಸಮಗ್ರವಾದ ತನಿಖೆಯನ್ನು ಜಿಲ್ಲಾಧಿಕಾರಿಗಳ ನೇತೃತ್ವದ ಕಮಿಟಿಯಲ್ಲಾದರೂ ಆಗಬೇಕು, ಅಥವಾ SP ನೇತೃತ್ವದೊಳಗೆ ಆಗಬೇಕು, ಇಲ್ಲ ರಾಜ್ಯ ಮಟ್ಟದ ಅಧಿಕಾರಿಗಳ ನೇತೃತ್ವದೊಳಗೆ ಇದಕ್ಕೆ ಸಮಿತಿ ಇದಕ್ಕೆ ರಚನೆಯಾಗಿ ಇದು ಸಮಗ್ರವಾಗಿ ತನಿಖೆ ಆಗಬೇಕು. ಮತ್ತು ಯಾರು ಪ್ರಮುಖ ಆರೋಪಿ ಬಿಟ್ಟು ಪಾಪ ಉಳಿದವರಿಗೆ ಅರೆಸ್ಟ್ ಮಾಡಿದ್ದಾರೆ, ಅವ್ರು ಓಡಾಡಕತ್ತಾರೆ, ಅವ್ರು ಪ್ರಮುಖ ಆರೋಪಿನ ಅಲ್ಲ, ಪ್ರಮುಖ ಆರೋಪಿಗೆ ಹಿಡಿಬೇಕಲ್ಲ, ಪ್ರಮುಖ ಆರೋಪಿಗೆ ಹಿಡಿದು ಕೂಡಲೇ ನ್ಯಾಯಾಲಯಕ್ಕೆ ಒಪ್ಪಿಸಿ ನ್ಯಾಯವನ್ನು ಕೊಡುವಂಥ ಕೆಲಸ ಆಗಬೇಕು. ಕೇವಲ ಇವತ್ತೇನಾಗಿದೆ ಇದ್ರ ಬಗ್ಗೆ ಅಷ್ಟೇ ತನಿಖೆ ಆಗುವುದಲ್ಲ, ಇದು ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಂಗನವಾಡಿ ಇಲಾಖೆಗೆ ಸಂಬಂಧಪಟ್ಟಂತೆ ಇದ್ರ ಬಗ್ಗೆ ಕುಲಂಕುಷವಾದಂಥ ತನಿಖೆ ಆಗ್ಬೇಕ್ರಿ. ಯಾಕಂದ್ರೆ ಇವತ್ತಿನ ಸಿಡಿಪಿ ಅವರು ಹಳೆಯ ಸಿಡಿಪಿ ಸ್ಟೇಟ್ಮೆಂಟ್ ಏನೈತಂದ್ರೆ ಇದು ನಮ್ದಲ್ಲ, ನಮ್ಮಲ್ಲಿ ಯಾವುದೇ ಪೂರೈಕೆ ಕೊರತೆ ಆಗಿಲ್ಲ, ನಮ್ಮಲ್ಲಿ ಸಮಗ್ರ ಸಫಿಷಿಯೆಂಟ್ ಪೂರೈಕೆ ಇದೆ ಅಂತ ಹೇಳಿದಾಗ ಇದು ಎಲ್ಲಿಂದ ಇದು ಹಂಗಿದ್ರೆ ಇದು ತನಿಖೆ ಆಗ್ಬೇಕಲ್ಲ. ಅದಕ್ಕೆ ಇಡೀ ಉತ್ತರ ಕನ್ನಡ ಜಿಲ್ಲೆದೇ ಅಂಗನವಾಡಿಗೆ ಸಂಬಂಧಪಟ್ಟಂಥ ಸಮಗ್ರವಾದಂಥ ತನಿಖೆ ಆಗಬೇಕಾಗಿದ್ದರಿಂದ ಈ ಕೂಡಲೇ ಇದಕ್ಕೆ ಏನು ಹಳಿಯಾಳದ ಏನು ಶಾಸಕರಿದ್ದಾರೆ, ಇವತ್ತು ಶಾಸಕರು ಹೇಳ್ತಾರೆ ಭ್ರಷ್ಟಾಚಾರ ರಹಿತವಾಗಿ ಕೊಡ್ತೇನೆ, ಮೀಟಿಂಗ್ ಒಳಗೆ ಹೇಳ್ತಾರೆ 1 ರೂಪಾಯಿ ನಾನು ತಿಂದಿಲ್ಲ ಅಂತಾರೆ, ತಮ್ಮ ಪಂಚಾಯತಿ ಮೆಂಬರ್ಗಳಿಗೆಲ್ಲ ಹೇಳ್ತಾರೆ ಯಾರೂ ಭ್ರಷ್ಟಾಚಾರ ಮಾಡಬಾರ್ದು ಅಂತ ಹೇಳ್ತಾರೆ. ಮತ್ತು ಅವ್ರ ಮೂಗಿನ ನೇರಕ್ಕೆ ಆಗಿದೆಯಲ್ಲ, ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಇವರೆಲ್ಲ ಅಧಿಕಾರಿಗಳು ಅವ್ರ ಅಂಡರ್ ಬರ್ತಾರೆ, ಮತ್ತು ಅವ್ರ ಮೂಗಿನ ನೇರಕ್ಕೆ ಆಗಿದೆ ಅಲ್ಲ ಇದು, ಅದನ್ನು ತನಿಖೆ ಹೆಂಗೆ ಮಾಡ್ತೀರಿ ಹಂಗಿದ್ರೆ? ಶಾಸಕರಿಗೆ ನಿಜವಾಗ್ಲೂ ಜನಪರ ಕಾಳಜಿ ಇದ್ದರೆ 9 ಸಲ ನಮ್ಮ ಭಾಗದಿಂದ ಆರಿಸ್ಕೊಂಡು ಬಂದು ಜನ ಕಳಿಸಿದ್ದಂಥ ಋಣ ತೀರಿಸ್ಬೇಕಂತಿದ್ರೆ ಅವ್ರದೇ ಮತದಾರರಿಗೆ ಮಕ್ಕಳಿಗೆ ಬಾಣಂತಿಯರು ಕೊಡುವಂಥ ಇದರಲ್ಲಿ ಏನು ಭಾನ್ಗಡಿ ಆಗಿದ್ದಿದೆ, ನಿಷ್ಪಕ್ಷವಾದಂಥ ತನಿಖೆಯನ್ನು ಬೇರೆ ಇಲಾಖೆಯ ಅಧಿಕಾರಿಗಳಿಂದ DC ಇಂದನೋ ಇದರಿಂದ ಮಾಡಬೇಕು. ಇಲ್ಲಾದರೆ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷ ಇದನ್ನು ಬೀದಿಗಿಳಿದು ಮಾಡುವಂಥ ಸನ್ನಿವೇಶ ನಿರ್ಮಾಣ ಆಗ್ತದೆ. ಅವ್ರು ತನಿಖೆ ಮಾಡಲಿಲ್ಲ ಅಂದರೆ ನಾವು ನಮ್ಗೆ ಹೆಂಗೆ ಮಾಡ್ಬೇಕಂತ ಗೊತ್ತೈತಿ, ಬೀದಿಗಿಳಿದು ನಾವು ಅದನ್ನು ಮಾಡುವಂಥ ಕೆಲಸ ಮಾಡುವಂಥ ಸನ್ನಿವೇಶ ಬರ್ತದೆ. ಅದನ್ನು ಮಾಡಲಿಕ್ಕೆ ಅವಕಾಶಗಳನ್ನು ಕೊಡಬಾರ್ದು. ಆದ ಕಾರಣದಿಂದ ನಾವು ಪತ್ರಿಕಾಗೋಷ್ಠಿಯ ಮೂಲಕ ಒತ್ತಾಯಪಡಿಸ್ತಾ ಇದ್ದೇವೆ, ಇದರ ಕುಲಂಕುಷವಾದಂಥ ತನಿಖೆ.
ಶಾಸಕರು ಮೀಟಿಂಗ್ ತಗೋತಾರೆ, ಎಲ್ಲ ಇವ್ರಿಗೆ ಅಧಿಕಾರಿಗೆ ಬೈದು ಬಿಡ್ತಾರೆ. ಬೈದು ಬಿಟ್ಟರೆ ಮುಂದೆ ಅಷ್ಟು ಮುಗಿತಂತ ಹೇಳ್ಕಂದ್ರೆ ಅವರು ಅಧಿಕಾರಿಗಳು ಏನೇ ತಿಳ್ಕೊಂಡಾರ, ಏನು ಬೇಡ ಇವರು ಬೈತಾರೆ ಇದು ಮಾಡ್ತಾರೆ, ನಮ್ದು ನಾವು ಚಾಲು ಮಾಡೋಣ ಅಂತ ಹೇಳ್ಕೊಂಡು ಚಾಲು ಮಾಡ್ತಾರೆ. ಇವ್ರು ಸಿಡಿಪಿ ಅವರು ಆ್ಯಕ್ಚುಲಿ ಇಲ್ಲಿ ಇರಬಾರ್ದು. ಅವ್ರದ್ದು ಇದು ಅವ್ರಿಗೆ ಪ್ರಮೋಷನ್ ಆಗಿ ಬೇರೆ ಕಡೆ ಹೋಗ್ಬೇಕು. ಇಲ್ಲೇ ಇದು ಸಿಗ್ತೈತೆ ಅಂತೇಳಿ ಆರಾಮ್ ತಿನ್ಲಿಕ್ಕೆ ಸಿಗ್ತೈತಂತ ಅವರು ಇದೆಲ್ಲ ಇದೈತಾರೆ. ಮತ್ತು ಎಲ್ಲೆಲ್ಲೇ ಇನ್ನೂ 3 ಗುಡಾನ ಅದಾವ, ಅವು ಗುಡಾನ ಎಲ್ಲೆಲ್ಲೇ ತನಿಖೆ ಮಾಡ್ಬೇಕು.
ತನಿಖೆ ಮಾಡಿದಷ್ಟು ಇದು ಅದು ತಹಶೀಲ್ದಾರ್ ಹೋಗಿ ಹಿಡ್ದಾರಂತ ಅದು ಸಿಕ್ಕೈತಿ.
ಹಾಂ.
ತಹಶೀಲ್ದಾರ್ ಅವರು ಹೋಗಿ ಹಿಡ್ದಾರಂತ ಸಿಕ್ಕೈತಿ. ಇನ್ನೂ ಭಾಳ ಮಂದಿಗೆ ಇದು ಗುರ್ತೈತಿ. ತನಿಖೆನ ಮಾಡಾಕ ಯಾರೂ ಇದು ಹೆದರಾತಾರ.
ಹ್ಞೂ.
ತನಿಖೆ ಮಾಡಕ್ಕೆ ಹೆದರತ್ತಾರ. ಯಾವ ನಮೂನಿ ಇರಬೇಕಿದು? ಅಂಗನವಾಡಿಗೆ ಹಾಕ್ತಾರೆ, ಅವಾಗ ಅವ್ರ ಕಡೆ ಬರ್ಕೊಂಡು ಬರೋದಿಲ್ಲ.
ಹ್ಞೂ, ಕರ್ಕೊಂಬರ್ಬೇಕಲ್ಲ.
ಬರ್ಕೊಂಡು ಬರಬೇಕಲ್ಲ. ಮತ್ತು ಈ ಎಲ್ಲ ಅಂಗನವಾಡಿ ಟೀಚರ್ಗಳ ಮ್ಯಾಗ ಈ ಇವರು ಇದೈತಿ, ಇನ್ನು ಹೆದರಿಸಿ ಬೆದರಿಸಿ ಅವ್ರ ಕಡೆ ಕರೆಕ್ಟಾಗಿ ಮುಟ್ಟೈತೆ ಅಂತ ಬರ್ಕೊಂಡು ಬರೋದು. ಅಲ್ಲೇ ನೋಡಿದ್ರೆ ಅಲ್ಲಿ ಏನೂ ಇರೋದಿಲ್ಲ. ಇಂಥದ್ದೆಲ್ಲ ನಡೆದೈತಿ. ಇಂಥ ನಮಗೂ ಫಸ್ಟ್ ಟೈಮ್ ಕೇಳಿ.
ಎಲ್ಲ ಅಗ್ರಿಕಲ್ಚರ್ ಹಿಡಿದು ಎಲ್ಲ ಡಿಪಾರ್ಟ್ಮೆಂಟ್ನಾಗ ಇದ ನಡೆದೈತೆ.
ಎಲ್ಲ ಇದು ಎಲ್ಲ ಕಡೆ ನಡೆದೈತಿ.
ಸರ್ಕಾರ ಜನರಿಗೆ ಕೊಡುವಂಥ ಸ್ಕೀಮ್ಗಳನ್ನು ಎಲ್ಲ ಈ ನಮೂನಿ ಅದ.
ಎಷ್ಟು ಸ್ಕೀಮ್ ಕೊಡತ್ತಾವೋ ಅಷ್ಟೆಲ್ಲ ಭ್ರಷ್ಟಾಚಾರ ಆಗೋದು.
ಕೇವಲ ಸಬ್ಸಿಡಿ ಕ್ಲೇಮ್ ಮಾಡೋದು ಒಂದೇ ದಂಧೆ ಆಗೈತೆ ಅದು, ಮತ್ತೇನಿಲ್ಲ.
ಅದಕ್ಕೆ ಈಗ ಇದ್ರೊಳಗೆ ಏನೀಗ ಅಂಗನವಾಡಿ ಕಳ್ಳತನ.
ಅಂಗನವಾಡಿ ಈ ಸಿಡಿಪೋ ಸಪೋರ್ಟ್ ಅಂಗನವಾಡಿ 50,000 सपोर्ट. ಸಿಡಿಪೋ सपोर्ट आलो ಅಂಗನವಾಡಿ 50 केल्या मेंबर केल्या सपोर्ट करणार.
ನೀ ಸ್ವಲ್ಪ ಅವ್ರು ಹೇಳ್ದಂಗೆ ಯಾರಿಗೂ ಸ್ವಲ್ಪ ಕೊಡಿದ್ರೆ ಮತ್ತು ಅವ್ರಿಗೆ ಏನು ಮ್ಯಾಲಿಂದ ಇದೈತೆ ಅವ್ರಿಗೆ ಏನು ರಕ್ಷಣೆ ಐತೆ.
ರಕ್ಷಣೆ ಐತಿ.
ರಕ್ಷಣೆ ಐತೆ ಅಂತ ಅಷ್ಟು ಹಾರಾಡತ್ತವ್ರು. ಇಲ್ಲ ಏನ ಇದು ಮಾಡ್ತಾರೆ. ರೇಷನ್ ಸಪ್ಲೈ ಮಾಡ್ತಾರಲ್ಲ, ಅವ್ರಿಗೂ ಬದಲಿ ಮಾಡ್ಬೇಕು. ಭಾಳ ವರ್ಷದಿಂದ ಅವರ ಮಾಡಿ ಮಾಡಿ ಲಖಪತಿಗಳಾಗ್ಯಾರ.